ಯಾವುದೇ ಒಂದು ಸಸ್ಯ ಅಥವಾ ಗಿಡದ ಬೆಳವಣಿಗೆಗೆ 17 ಥರ ಪೋಷಕಾಂಶ ಬೇಕಾಗುತ್ತೆ. ಸೊ ಅದರಲ್ಲಿ ಇಂಗಾಲ, ಜಲಜನಕ, ಆಮ್ಲಜನಕ ಇವು ಸ್ವಾಭಾವಿಕವಾಗಿ ಸಿಗುತ್ತೆ. ಇನ್ನು ಉಳಿದ 14 ಪೋಷಕಾಂಶಗಳಲ್ಲಿ ಸಾರಜನಕ, ರಂಜಕ, ಪೊಟ್ಯಾಷಿಯಂ ಇವನ್ನ ಪ್ರಧಾನ ಪೋಷಕಾಂಶಗಳು ಅಂತ ಕರೀತಾರೆ. ಇವು ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗುತ್ತೆ. ಇನ್ನುಳಿದ ಕ್ಯಾಲ್ಸಿಯಮ್ಮು, ಮೆಗ್ನೀಷಿಯಮ್ಮು, ಗಂಧಕ, ಕಬ್ಬಿಣ, ಜಿಂಕು, ಬೋರಾನು, ತಾಮ್ರ, ಮ್ಯಾಂಗ್ನೀಸು, ಕ್ಲೋರಿನ್ನು ಮತ್ತು ನಿಕ್ಕಲು, ಹಾಗೆ ಇನ್ನು ಈ ಥರದ ಪೋಷಕಾಂಶಗಳಿಗೆಲ್ಲ ಲಘು ಪೋಷಕಾಂಶಗಳು ಅಂತ ಕರೀತಾರೆ. ಸೊ ಇದರಲ್ಲಿ ಇಷ್ಟು ಪೋಷಕಾಂಶಗಳಲ್ಲಿ ಯಾವುದೇ ಒಂದು ಪೋಷಕಾಂಶದ ಕೊರತೆ ಆದರೂ ಸಸ್ಯದ ಬೆಳವಣಿಗೆ ಕುಂಠಿತ ಆಗಿ ಇಳುವರಿ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಅಡಿಕೆ ಅಂತಲ್ಲ, ಯಾವುದೇ ಬೆಳೆಗೆ ಗೊಬ್ಬರ ಕೊಡಬೇಕಾದ್ರೂ ಆ ಬೆಳೆಯ ಬೆಳವಣಿಗೆ ಅನುಗುಣವಾಗಿ, ಅಂದರೆ ಯಾವ ಹಂತದಲ್ಲಿ ಎಷ್ಟೆಷ್ಟು ಗೊಬ್ಬರ ಕೊಡಬೇಕು ಅಂತೇಳಿ ಮಾಹಿತಿನ ತಿಳ್ಕೊಂಡು ಗೊಬ್ಬರ ಕೊಡಿ. ಸೊ ಇದರಿಂದ ಇಳುವರಿನೂ.